ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ. ಮೇನ್ಸ್ಟ್ರೀಮ್ ಮಾಧ್ಯಮಗಳು ತಮಗೆ ಗೊತ್ತಿರಬಹುದಾದಂತಹ ಕೆಲವು ವಿಚಾರಗಳನ್ನು ಹೇಳುವ ಮೂಲಕ ಇಡೀ ವ್ಯವಸ್ಥೆಯನ್ನು ಮತ್ತು ಜನರನ್ನು ಯಾವ ರೀತಿ ಮಂಗ ಮಾಡಬಹುದು ಅನ್ನುವುದಕ್ಕೆ ಬಹುಮುಖ್ಯ ಸಾಕ್ಷಿಯಾಗಿದ್ದದ್ದು ಇವತ್ತಿನ ಒಂದು ಪ್ರಕರಣ. ಅದು ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚಿನ್ನಯ್ಯ ಅಥವಾ ಅವ್ರ ಜೊತೆಯಲ್ಲಿರುವಂತಹ ಟೀಮ್ ಅಂತ ಇಟ್ಕೊಳ್ಳೋಣ. ಒಂದು ಸಂಕ್ಷಿಪ್ತವಾದ ತನಿಖೆ ಆಗಬೇಕು, ನ್ಯಾಯ ಸಿಗಬೇಕು ಅಂತ ಒಂದು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನು ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಿದ್ರು. ಆ ಸುಪ್ರೀಂ ಕೋರ್ಟ್ನ ಆ ಅರ್ಜಿಯನ್ನು ಮೇ 5ನೇ ತಾರೀಕು ನ್ಯಾಯಮೂರ್ತಿಗಳಾಗಿರ್ತಕ್ಕಂತಹ BV Nagaratna ಮತ್ತು ಸತೀಶ್ ಚಂದ್ರ ಶರ್ಮಾ ಅವರ ದ್ವಿಸದಸ್ಯ ಪೀಠ ವಜಾಗೊಳಿಸಿತ್ತು. ಅವ್ರು ಹೇಳಿದರು, ಇದು ಪಬ್ಲಿಸಿಟಿ, ಪ್ರೈವೇಟ್, ಪೈಸಾ ಮತ್ತೊಂದು ಮಗ್ದೊಂದು ಇಂಟ್ರೆಸ್ಟ್ ಲಿಟಿಗೇಷನ್ ಇರಬಹುದೇ ವಿನಃ ಇದು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಅಲ್ಲ ಅಂತ ವಜಾಗೊಳಿಸಿದ್ರು. ಅಲ್ಲಿಗೆ ಆರಂಭದಲ್ಲೇ ಸುಪ್ರೀಂ ಕೋರ್ಟ್ ಹತ್ರ ಹೋಗಿದ್ದಂತಹ ಈ ಟೀಮ್ಗೆ ಒಂದು ಮುಖಭಂಗ ಆಗಿತ್ತು, ನ್ಯಾಯ ಸಿಗಲಿಲ್ಲ. ಎಲ್ಲಿಗೆ ಹೋಗಿದ್ರು? ಸುಪ್ರೀಂ ಕೋರ್ಟ್ಗೆ. ಸುಪ್ರೀಂ ಕೋರ್ಟ್ ಅಂದರೆ ಏನು? ಈ ದೇಶದ ನ್ಯಾಯ ವ್ಯವಸ್ಥೆಯ ಅತ್ಯುನ್ನತ ಸ್ಥಾನ. ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಅಂದ್ರೆ ಏನು? ತುಂಬ ಸರಳವಾಗಿ ನಿಮಗೆ ಹೇಳೋದೇ ಆದರೆ, ಸಾರ್ವಜನಿಕರ ಹಿತಾಸಕ್ತಿಯನ್ನು ರಕ್ಷಿಸಲು ಸರಳ ಕಾನೂನು ಕ್ರಮದ ಮೂಲಕ ಸಾರ್ವಜನಿಕ ಹಿತಾಸಕ್ತಿಯನ್ನು ಕಾಪಾಡಲು, ಮೂಲಭೂತ ಹಕ್ಕುಗಳನ್ನು ರಕ್ಷಿಸಲು, ಸಾರ್ವಜನಿಕರ ಸಮಸ್ಯೆಗಳ ಪ್ರಾಮುಖ್ಯತೆಯನ್ನು ಎತ್ತಿ ತೋರಿಸಲು, ಅಧಿಕಾರ, ಹೊಣೆಗಾರಿಕೆ, ಜವಾಬ್ದಾರಿಗಳ ಮೌಲ್ಯ ಎಂಥದ್ದು, ಅದರ ಪ್ರಾಮುಖ್ಯತೆ ಎಂಥದ್ದು ಅನ್ನೋದನ್ನು ತೋರಿಸುವುದಕ್ಕೋಸ್ಕರ ಈ ನೆಲದಲ್ಲಿ ಇರಬಹುದಾದಂತಹ ಬಹುದೊಡ್ಡ ವರ ಅದು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ. 1975ರ ಕಪಿಲಾ ಹಿಂಗೋರಾಣಿ ಒಂದು case, Kapila Hingorani versus Bihar case, ಸುಮಾರು 40,000 ಜೈಲಲ್ಲಿ ಕೊಳಿತಿದ್ದಂತಹ ಕೈದಿಗಳ ಬಿಡುಗಡೆಯ ಒಂದು ಎಕ್ಸಾಂಪಲ್. ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಗಳ ಮಹಾತಾಯಿ ಅಂತ ಯಾವುದಾದ್ರೂ ಇದೆ, ಅದು ಕಪಿಲಾ ಹಿಂಗೋರಾಣಿ ವರ್ಸಸ್ ಬಿಹಾರ ಕೇಸ್. ಇದ್ರ ಬಗ್ಗೆ ಹೇಳ್ತಾ ಹೋದರೆ ಸುದೀರ್ಘವಾಗಿ ಎಷ್ಟು ಬೇಕಾದ್ರೂ ಹೇಳ್ಬಹುದು. ಆದರೆ ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಇವತ್ತೆಲ್ಲ ಹೇಳಿದ್ದೇನು ನೋಡಿ, ಸಿಂಪಲ್ ಆಗಿ ಕೆಲವು ಕಡೆ ಕೆಲವು ಗಾದೆ ಇರ್ತವೆ. ಆ ಊರಿಗೆ ಬಂದವರು ನೀರಿಗೆ ಬರದೇ ಇರ್ತಾರ, ಊರಿಗೆ ಬಂದವಳು ಅಂತಾರೆ, ಅದೊಂದು ರೆಸ್ಪೆಕ್ಟ್ ಕೊಟ್ಟು ಹೇಳು, ಊರಿಗೆ ಬಂದವರು ನೀರಿಗೆ ಬರದೇ ಇರ್ತಾರ ಅಂತ. ಇಲ್ಲಿ ಇವ್ರು ಹೋಗಿದ್ದೆಲ್ಲಿಗೆ? ಸುಪ್ರೀಂ ಕೋರ್ಟ್ಗೆ. ಸುಪ್ರೀಂ ಕೋರ್ಟ್ ಎಲ್ಲಿದೆ? ದೇಶದ ರಾಜಧಾನಿ ದೆಹಲಿಯಲ್ಲಿದೆ. ಅಂದರೆ ಈ ಊರುಗಳನ್ನೆಲ್ಲ ಸುತ್ತಕೊಂಡೇ ಹೋಗ್ಬೇಕು, ಮುಚ್ಚಿಟ್ಕೊಂಡು ಬಚ್ಚಿಟ್ಕೊಂಡು ಹೋಗಿ ಅವರು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನು ಸಲ್ಲಿಸಿರೋದ್ರು. ಅಲ್ಲಿ ಘನವೆತ್ತ ನ್ಯಾಯಮೂರ್ತಿಗಳು ಕೂಡ ಎಲ್ಲವನ್ನು ನೋಡ್ತಿರ್ತಾರೆ.
ನೋಟಿಸ್ಗಳ ವ್ಯವಹಾರ ನಡೆಯುತ್ತೆ. ಇದೆಲ್ಲವನ್ನ ಬಿಟ್ಟು ಮೇನ್ಸ್ಟ್ರೀಮ್ ಮಾಧ್ಯಮಗಳು ಇಡೀ ದಿನ ಹೇಳಿದ್ದೇನು? ಸುಪ್ರೀಂ ಕೋರ್ಟ್ನಲ್ಲಿ ಹೋಗಿದ್ರು, ವಜಾ ಆಯಿತು, ಅದನ್ನು ಮುಚ್ಚಿಟ್ಟು ಸರ್ಕಾರಕ್ಕೆ ಮೋಸ ಮಾಡಿ SIT ತನಿಖಾಧಿಕಾರಿಗಳಿಗೆ ಮೋಸ ಮಾಡಿದೆ ಈ ಟೀಮ್ ಅಂತ ಹೇಳ್ತಿರುವಂಥದ್ದು. ನಾನು ಇಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಆರೋಪಗಳ ಸತ್ಯಾಸತ್ಯತೆ ಬಗ್ಗೆ ಮಾತಾಡ್ತಿಲ್ಲ, ಅಥವಾ ಗಿರೀಶ್ ಮಟ್ಟಣ್ಣನವರ ಅವರ ಮೇಲಿರುವಂತಹ ಆರೋಪ ಅಥವಾ ಅದು ಸತ್ಯ ಅದು ಸುಳ್ಳು ಅಂತ ನಾನು ಪ್ರತಿಪಾದನೆ ಮಾಡ್ತೀನಿ. ಚಿನ್ನಯ್ಯ ಒಳ್ಳೆಯವನೋ ಕೆಟ್ಟವನೋ ಅನ್ನುವಂತಹ ತೀರ್ಪು ಕೊಡೋದಕ್ಕೆ ಆಫ್ಟರ್ ಆಲ್ ನಾನೊಬ್ಬ ಸಾಮಾನ್ಯ ಪತ್ರಕರ್ತ, ಈ ನೆಲದ ಕಾನೂನನ್ನು ಅರೆದು ಕುಡಿದಿರುವಂತಹ ಒಬ್ಬ ಜಡ್ಜ್ ಅಲ್ಲ, ಕೋರ್ಟ್ ಅಲ್ಲ. ಇಷ್ಟು ಪರಿಜ್ಞಾನ ಒಬ್ಬ ಮಾಧ್ಯಮದ ವ್ಯಕ್ತಿಗೆ, ಅದು ಪತ್ರಕರ್ತ ಇರಬಹುದು, ವರದಿಗಾರ ಇರಬಹುದು, ಯಾರೇ ಇರಬಹುದು, ಅವನಿಗೆ ಗೊತ್ತಿದ್ದರೆ ಸುದ್ದಿಯನ್ನು ಕಟ್ಟುವ ಕಲೆ, ಕಾನೂನಿನ ಚೌಕಟ್ಟಿನಲ್ಲಿ ಹೇಳುವ ಕಲೆ ಗೊತ್ತಿರುತ್ತೆ ಸಾಮಾನ್ಯವಾಗಿ. ಆದರೆ ಇವ್ರು ಹೇಳಿದ್ರು ಮೇನ್ಸ್ಟ್ರೀಮ್ ಮಾಧ್ಯಮಗಳು ಎಲ್ಲರಿಗೂ ಗೊತ್ತಾಗದ ಹಾಗೆ ಮುಚ್ಚಿಟ್ಟುಕೊಂಡು ಮೋಸ ಮಾಡಿದ್ರು. ಏನು ಮೋಸ? ಈ ಪ್ರಕರಣ ಆದಮೇಲೆ ಬೆಳ್ತಂಗಡಿಯ ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಹೋಗಿ ದೂರು ಸಲ್ಲಿಸಿದ್ದು ಅದೇ ಇರಬಹುದು. ಅಲ್ಲೂ ಕೂಡ ಅವರು ಕೇಳಿದ್ದೇನು? 2018ರ ಸಾಕ್ಷಿ ರಕ್ಷಣಾ ಕಾಯ್ದೆ ಅಡಿಯಲ್ಲಿ ನನಗೆ ರಕ್ಷಣೆ ಕೊಡಿ ಅಂತ, ವಿಟ್ನೆಸ್ ಪ್ರೊಡಕ್ಷನ್ ಸ್ಕೀಮ್ 2018. ಯಾಕೆ? ನನ್ನ ಪ್ರಾಣಕ್ಕೆ ಅಪಾಯ ಇರುತ್ತೆ, ನನ್ನನ್ನು ಏನು ಬೇಕಾದರೂ ಮಾಡಬಹುದು. ಈಗ ಎಕ್ಸಾಂಪಲ್ ಅಲ್ಲಿ ವರದಿಗಾರಿಕೆ ಮಾಡಲು ಹೋಗಿದ್ದಂತಹ ಅಜಯ್ ಅಂಚನ್ ಸೇರಿದಂತೆ ಒಂದಷ್ಟು ಹುಡುಗರನ್ನ ಹೊಡೆದಿರಲ್ಲ, ವರದಿ ಮಾಡಿದ್ದಕ್ಕೆ ಹೋಗಿದೆ, ಅಥವಾ ಅವ್ರು ತಪ್ಪು ತಪ್ಪಾಗೆ ಹೇಳಿದ್ರು ಅಂತಲೇ ಇಟ್ಕೊಳ್ಳೋಣ, ಅಥವಾ ಜಾಸ್ತಿ ಸುಳ್ಳನ್ನು ಹೇಳಿದ್ರು ಅಂತಲೇ ಇಟ್ಕೊಳ್ಳೋಣ. ಅದಕ್ಕೆ ಕೋರ್ಟ್ ಇರುತ್ತೆ, ಅವ್ರ ವಿರುದ್ಧ ದೂರು ದಾಖಲಿಸಿದ್ರೆ ಅವ್ರನ್ನ ಕರೆಸಿ ವಿಚಾರಣೆ ಮಾಡಿಸಿ, ಅವ್ರು ತಪ್ಪಿದ್ರೆ ಅವ್ರಿಗೆ ಶಿಕ್ಷೆ ಕೊಡ್ತಾರೆ, ಕೋರ್ಟ್ ಕೊಡುತ್ತೆ. ಅದನ್ನು ಕೊಡಬೇಕಾಗಿರೋದು ಕೋರ್ಟ್, ಜಡ್ಜ್ಮೆಂಟ್ ಕೊಡಬೇಕಾಗಿರೋದು ಕೋರ್ಟ್, ಮಾಧ್ಯಮಗಳಲ್ಲ. ಮಾಧ್ಯಮಗಳು ಕೇವಲ ಮಾಧ್ಯಮಗಳೇ. ಸಾಮಾನ್ಯ ವ್ಯಕ್ತಿಗೆ, ಪ್ರಜೆಗೆ, ಭಾರತೀಯನಿಗೆ ಇರಬಹುದಾದಂತಹ 19/1A ಅಡಿಯ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಭಿಕ್ಷೆಯಲ್ಲೇ ಪತ್ರಿಕೋದ್ಯಮ ನಡೀತಿರುವಂಥದ್ದು. ಇದು ಸ್ಪಷ್ಟವಾಗಿ ಎಲ್ರಿಗೂ ಗೊತ್ತಿರಬೇಕು. ಇಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನು ಹಾಕಿದಾಗಲೂ ಕೂಡ ಅವ್ರಿಗೆ ಭಯ ಇರಬಹುದು, ಆ ಕಾರಣಕ್ಕೋಸ್ಕರ ಅವರು ಇದನ್ನ ಹೇಳಿರಲಿಲ್ಲ ಅಂತ ಹೇಳಿರ್ಬಹುದು. ಹಾಗಂತ ಅಲ್ಲಿ Supreme Court ದ್ವಿಸದಸ್ಯ ಪೀಠ ನ್ಯಾಯಮೂರ್ತಿಗಳು ನಾಗರತ್ನ ಮತ್ತು ಸತೀಶ್ ಚಂದ್ರ ಶರ್ಮಾ ಅವರ ಪೀಠ ವಜಾಗೊಳಿಸಿತ್ತು, ಬೈದಿತ್ತು, ಚೀಮಾರಿ ಹಾಕಿತ್ತು. ಸರಿ, ಅವರು ಈ ಅರ್ಜಿದಾರರು ಸಲ್ಲಿಸಿದ್ದಂತಹ ಎಲ್ಲ ಆರೋಪಗಳು ತಪ್ಪು ಅಂತ ಹೇಳಿಲ್ಲ, ಆರೋಪ ಮುಕ್ತ ಅಂತ ಕ್ಲೀನ್ ಚಿಟ್ ಕೊಟ್ಟಿಲ್ಲ. ಈ ನ್ಯಾಯಾಂಗ ವ್ಯವಸ್ಥೆ ಹೇಗಿದೆ ಅಂದರೆ, ಇಲ್ಲಾಗಿಲ್ಲ ಅಂದ್ರೆ ಮತ್ತೊಂದು ಕಡೆ ಹೋಗೋದಕ್ಕೆ ಅವಕಾಶ ಕೊಡುತ್ತೆ ಭಾರತದಲ್ಲಿ. ಬಹುದೊಡ್ಡ ವರ ಅದು ಈ ನೆಲದ ಪ್ರತಿಯೊಬ್ಬ ಪ್ರಜೆಗೆ ಇರುವಂಥದ್ದು. ಎರಡನೇದು, ವಜಾಗೊಳಿಸುವಂಥದ್ದು ಅಂದರೆ ಅದು ಅಂತಿಮ ತೀರ್ಪಲ್ಲ, ಹೈ ತೀರ್ಪಲ್ಲ. ಇನ್ನೂ ಮುಖ್ಯವಾಗಿ ಸೂಕ್ತ ದಾಖಲೆಗಳು, ಸೂಕ್ತ ಸಾಕ್ಷ್ಯಗಳನ್ನು ಒದಗಿಸಿದ್ರೆ ಸುಪ್ರೀಂ ಕೋರ್ಟ್ನಲ್ಲಿ ವಜಾಗೊಂಡಂತಹ ಕೇಸು ಕೂಡ ರೀಓಪನ್ ಆಗತ್ತೆ ಅನ್ನುವಂತಹ ಸಾಮಾನ್ಯ ಜ್ಞಾನ, ಪರಿಜ್ಞಾನ, ಕಾನೂನಿನ ಅರಿವು ಇದ್ದರೆ ಮೇನ್ಸ್ಟ್ರೀಮ್ ಮಾಧ್ಯಮಗಳು ಇಡೀ ದಿನ ಹೇಳಿದಂತಹ ಸುಳ್ಳಿನ ಕತೆ ಏನಿತ್ತು, ಸುಳ್ಳು ಅನ್ನೋದೇನು, ಮುಚ್ಕೊಂಡಿದ್ರು, ಗೌಪ್ಯವಾಗಿಟ್ಕೊಂಡಿದ್ರು, ಹೈಡ್ ಮಾಡಿದ್ರು, ಮೋಸ ಮಾಡಿದ್ರು ಸರ್ಕಾರಕ್ಕೆ, SIT ತನಿಖಾಧಿಕಾರಿಗಳಿಗೆ, ಇದೆಲ್ಲವೂ ಕೂಡ. ಹಾಗಿದ್ರೆ ಒಂದು ಸುಜಾತಾ ಭಟ್ ಅನ್ನುವಂತಹ ವೃದ್ಧೆಗೆ ಬೇರೆ ಬೇರೆ ಸಂಬಂಧಗಳಿದ್ವು, ಆಕೆಗೆ ಮದುವೆ ಆಗಿರಲಿಲ್ಲ, ಆಕೆ ನಾಯಿಗಳನ್ನು ಸಾಕ್ತಿದ್ಲು, ಆಕೆ ನಾಯಿಗಳಿಗಿಂತ ಆಹಾರ ತಿನ್ನಿಸ್ತಿದ್ಲು, ಅಥವಾ ಒಡನಾಡಿ ಸಂಸ್ಥೆ ಜೊತೆಲಿರುವಂತಹ ಹೆಣ್ಮಗಳು ಇಂಥವಳು, ಆಕೆ ಅಲ್ಲಿದ್ಲು ಇಲ್ಲಿದ್ಲು, ಇಷ್ಟೆಲ್ಲ ಹುಡುಕುವಂತಹ ಬಹುದೊಡ್ಡ ತನಿಖಾ ಪತ್ರಿಕೋದ್ಯಮಿಗಳು ಅಂತ ಹೇಳಿಕೊಳ್ಳುವಂತಹ ಅತಿದೈತ್ಯ ದೈತ್ಯ ಮಹಾರಥರು ಈ PIL ಅನ್ನು ಹುಡ್ಕೋದು ಕಷ್ಟ ಆಗ್ತಿತ್ತು. ಅದು ಸುಪ್ರೀಂ ಕೋರ್ಟ್ನಲ್ಲೇ ಇರುವಂಥದ್ದು ದಾಖಲೆ, ಯಾರು ಬೇಕಾದ್ರೂ ಹುಡ್ಕೋದ್ರೆ ಸಿಗತ್ತೆ. ಆದರೂ ಕೂಡ ಎಕ್ಸ್ಕ್ಲೂಸಿವ್, ಎಲ್ಲೂ ಇರಲದ ಸುದ್ದಿ, ಯಾರೂ ಹೇಳದ ಸುದ್ದಿ, ಜಗತ್ತಿಗೆ ಗೊತ್ತಿರದ ಸುದ್ದಿ ಅಂತೆಲ್ಲ ಬ್ರೇಕಿಂಗ್ ಹಾಕಿಕೊಳ್ಳುವಂಥವ್ರು. ಸಾಮಾನ್ಯ ಜ್ಞಾನ, ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ, ಹೆಂಗೋರಾಣಿ ವರ್ಸಸ್ ಬಿಹಾರ ಕೇಸಿಂದ 1979ರಿಂದ ಇಲ್ಲಿಯ ತನಕ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಗಳು ಯಾಕೆ ಈ ದೇಶದಲ್ಲಿ ಬಳಕೆ ಆಗ್ತಿದ್ದಾವೆ, ಅದರಿಂದ ಎಷ್ಟು ಲಾಭ ಆಗ್ತಿದೆ, ನಷ್ಟ ಆಗಿದೆ, ಮತ್ತೊಂದು ಮಗದೊಂದು, ಎಲ್ಲ ಕೇಸ್ಗಳಲ್ಲೂ ನ್ಯಾಯ ಸಿಗುತ್ತೆ, ಎಲ್ಲವೂ ಕೂಡ ಸರಿಯಾದದ್ದು ಅಂತ ಹೇಳೋದಿಲ್ಲ. ಆದರೆ ಇಲ್ಲಿ ಅಲ್ಲಿ ಸಿಗಲಿಲ್ಲ. ಹಾಗಂತ ಸರ್ಕಾರ SIT ರಚನೆ ಮಾಡಬಾರ್ದು ಅಂತ Supreme Court ಹೇಳಿಲ್ಲ. ಒಂದು ವೇಳೆ ಇವರು ಸೂಕ್ತ ಸಾಕ್ಷ್ಯಾಧಾರಗಳನ್ನು ತಂದು ಕೊಟ್ಟರೆ, ದೂರನ್ನು ಹೊಸದಾಗಿ ದಾಖಲು ಮಾಡಿದ್ರೆ ರಿಓಪನ್ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಆ ಕಾರಣಕ್ಕೋಸ್ಕರನೇ ಕೆಳಹಂತದ ಬೆಳ್ತಂಗಡಿ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಒಂದು ಆದೇಶ ಕೊಟ್ಟಿದ್ದು, SIT ರಚನೆ ಆಗಿದ್ದು. ಇದು ಅತ್ಯಂತ ಸರಳ ಮತ್ತು ಸಾಮಾನ್ಯ ವಿಚಾರ. ಕಾನೂನಿನ ಸಣ್ಣ ಅರಿವಿರುವಂಥವರು ಕೂಡ ಇದನ್ನು ಹೇಳಬಲ್ಲರು. ಆದರೆ ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಇಡೀ ದಿನ ಹೇಳಿದ್ದು ಎಂತಹ ವಿಚಾರ ಅಂದರೆ, ಬಹುಪಾಲು ಕರ್ನಾಟಕವನ್ನು TV channel ನೋಡುವಂಥವ್ರು, ಅದರಲ್ಲೂ ಮುಖ್ಯವಾಗಿ ಒಂದೆರಡು ಮೂರು ನ್ಯೂಸ್ ಚಾನಲ್ ನೋಡುವಂತಹ ವೀಕ್ಷಕರು ಯಾರಿದಾರೋ ಗೊತ್ತಿಲ್ಲ, ಅವ್ರಿಗೆ ಅಕ್ಷರಶಃ ಮಂಗ್ಯ ಮಾಡಿದ್ದಾರೆ ಢೋಂಗಿತನದ ವರದಿಯ ಮೂಲಕ. ಕಾನೂನಿನ ಚೌಕಟ್ಟಿನಲ್ಲಿ ಇಷ್ಟನ್ನು ಹೇಳಬಹುದು. ಇದು ಎಲ್ರಿಗೂ ಕೂಡ ಗೊತ್ತಿರುವಂತಹ ವಿಚಾರ, ಹೊಸದಾಗಿ ಏನು ಹೇಳುವಂಥದ್ದಲ್ಲ. ಆದರೆ ಇಲ್ಲೂ ಕೂಡ ಹೇಳಬೇಕಾದ ಒಂದು ವಿಚಾರ, ಅದು ಸತ್ಯಮೇವ ಜಯತೆ.